ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆ ನಿನ್ನೆ ಶಾಂತಿಯುತವಾಗಿ ಮುಕ್ತಾಯಗೊಂಡಿದ್ದು, ಎಲ್ಲ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತಯಂತ್ರಗಳನ್ನು ಭಾರೀ ಬಿಗಿ ಭದ್ರತೆಯೊಂದಿಗೆ ಸ್ಟ್ರಾಂಗ್ ರೂಂಗಳಿಗೆ ತಲುಪಿಸಲಾಗಿದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಶೇಕಡ ಎಪ್ಪತ್ತು ಪಾಯಿಂಟ್ ಸೊನ್ನೆ ಆರರಷ್ಟು ಮತದಾನವಾಗಿದ್ದು, ದೂರದಲ್ಲಿನ ವಿವಿಧ ತಾಲೂಕು ಕೇಂದ್ರಗಳಿಂದ ಮತಯಂತ್ರಗಳನ್ನು ಭದ್ರತಾ ಕೊಠಡಿಗೆ ತಲುಪಿಸಲಾಯಿತು. ಭದ್ರತಾ ಕೊಠಡಿಯ ಸುತ್ತ ಭಾರೀ ಬಿಗಿ ಭದ್ರತಾ ವ್ಯವಸ್ಥೆ ಕೈಗೊಳ್ಳಲಾಗಿದೆ. ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಮತದಾನ ಪೂರ್ಣಗೊಂಡಿದ್ದು, ಜಿಲ್ಲೆಯ ಖಾಸಗಿ ಕಾಲೇಜಿನ ಸ್ಟ್ರಾಂಗ್ ರೂಂಗಳನ್ನು ಜಿಲ್ಲಾಧಿಕಾರಿ ಪವನ್ ಕುಮಾರ್ ಮಿಶ್ರಾ, ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು ಸೇರಿದಂತೆ ಅಧಿಕಾರಿಗಳು ನಿನ್ನೆ ತಪಾಸಣೆ ನಡೆಸಿದರು. ನಂತರ ಕ್ರಮ ಸಂಖ್ಯೆಗೆ ಅನುಗುಣವಾಗಿ ಮತಯಂತ್ರಗಳನ್ನು ಭದ್ರತೆಯೊಂದಿಗೆ ಇರಿಸಲಾಗಿದೆ.
So Ballari parliamentary constituency
ದೂರದರ್ಶನದೊಂದಿಗೆ ರಂಜಿತ್ ಕುಮಾರ್ ಬಂಡಾರು, ಜಿಲ್ಲೆಯ ಚುನಾವಣೆಯ ಮತಯಂತ್ರಗಳನ್ನು ಸುರಕ್ಷಿತವಾಗಿ ಸ್ಟ್ರಾಂಗ್ ರೂಂಗೆ ತಲುಪಿಸಿದ್ದು, ಕೊಠಡಿಯ ಭದ್ರತೆಗೆ ಅಗತ್ಯ ಸಿಬ್ಬಂದಿ ವರ್ಗ ನಿಯೋಜಿಸಲಾಗಿದೆ ಎಂದರು.
ಎಲ್ಲ ಎಂಟೈರ್ ಡೆಪ್ಲಾಯ್ಮೆಂಟ್ ಪ್ಲಾನ್ ಎಲ್ಲ ಮಾಡಿದ್ವಿ. ಈ ಡೆಪ್ಲಾಯ್ಮೆಂಟ್ ಪ್ಲಾನ್ ಪ್ರಕಾರ ಒಬ್ಬ ಡಿ ವೈ ಎಸ್ ಪಿ, ಒಬ್ಬ ಇನ್ಸ್ಪೆಕ್ಟರ್ ಮತ್ತು ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ಸ್, ಹತ್ತು ಜನ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ಸ್ ಮತ್ತು ನಲವತ್ತು ನಲವತ್ತಾರು ಜನ H C P C round the clock deployment ಇಲ್ಲಿ ಹಾಕಿದ್ವಿ. ಇದರ ಜೊತೆಗೆ ಒಂದು K S R P platoon, ಎರಡು ಡಿ ಆರ್ ಪ್ಲಾಟೂನ್ ಕೂಡ ಇಲ್ಲಿ ನಾವು ಹಾಕೊಂಡಿದ್ದೀವಿ. ಮತ್ತು ಇನ್ನರ್ ಕಾರ್ಡನ್ಗೋಸ್ಕರ ಒಂದು section of C A P F ಕೂಡ ಡೆಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ.
ದಾವಣಗೆರೆ ಲೋಕಸಭಾ ಕ್ಷೇತ್ರದ ಒಂದು ಸಾವಿರದ ಒಂಬೈನೂರ ನಲವತ್ತೈದು ಮತಗಟ್ಟೆಯ ಮತಯಂತ್ರಗಳನ್ನು ಭದ್ರತೆಯೊಂದಿಗೆ ಸುರಕ್ಷಿತವಾಗಿ ಸ್ಟ್ರಾಂಗ್ ರೂಂಗೆ ತಲುಪಿಸಲಾಗಿದೆ. ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ ಡಾ ವೆಂಕಟೇಶ್, ಜಿಲ್ಲೆಯಲ್ಲಿ ಕಳೆದ ಬಾರಿಗಿಂತ ಶೇಕಡ ಐದರಷ್ಟು ಮತದಾನ ಪ್ರಮಾಣ ಹೆಚ್ಚಿದ್ದು, ಜಿಲ್ಲೆಯಲ್ಲಿ ಶೇಕಡ ಎಪ್ಪತ್ತಾರು ಪಾಯಿಂಟ್ ಎರಡು ಮೂರರಷ್ಟು ಮತದಾನವಾಗಿದೆ. ಜಿಲ್ಲೆಯಲ್ಲಿ ಆಯೋಜಿಸಿದ್ದ ವಿವಿಧ ಸ್ವೀಪ್ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮತಯಂತ್ರಗಳನ್ನು ದಾವಣಗೆರೆ ವಿಶ್ವವಿದ್ಯಾಲಯದಲ್ಲಿನ ಭದ್ರತಾ ಕೊಠಡಿಯಲ್ಲಿ ಇರಿಸಲಾಗಿದೆ ಎಂದು ತಿಳಿಸಿದರು.
ಇ ವಿ ಎಮ್ಗಳು ಈಗಾಗಲೇ ತಲುಪಿದ್ದಾವೆ. ಬಹುಶಃ ಹತ್ತು ಗಂಟೆ ಒಳಗಡೆ ಎಲ್ಲ ಮಿಷಿನ್ಸ್ಗಳು ಕೂಡ ಬರುತ್ತೆ. ಇವೆಲ್ಲವನ್ನು ಕೂಡ ಎಲ್ಲ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯ ಮಿಷಿನ್ಸ್ಗಳನ್ನು ಕೂಡ ನಾವು ಯೂನಿವರ್ಸಿಟಿಯಲ್ಲಿರುವಂತಹ ಸ್ಟ್ರಾಂಗ್ ರೂಮ್ಗೆ ನಾವು ಡೆಪಾಸಿಟ್ ಮಾಡ್ತೇವೆ. ಸೊ ತದನಂತರ ಅವುಗಳನ್ನು ಜೂನ್ ನಾಲ್ಕನೇ ತಾರೀಕು ಕೌಂಟಿಂಗ್ ಮಾಡ್ತಾ ಇದ್ದೇವೆ. ಆ ದಿವಸ ಪೊಲಿಟಿಕಲ್ ಪಾರ್ಟಿ ಪ್ರೆಸೆನ್ಸಲ್ಲಿ ತೆಗೆದು ನಿಯಮಾನುಸಾರ ಅವುಗಳನ್ನು ಕೌಂಟಿಂಗ್ ಮಾಡಲಾಗುತ್ತೆ.
ಬೆಳಗಾವಿ ಹಾಗೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಶಾಂತಿಯುತವಾಗಿ ನೆರವೇರಿದ್ದು, ಮತಯಂತ್ರಗಳನ್ನು ಜಿಲ್ಲೆಯ ಆರ್ಪಿಡಿ ಮಹಾವಿದ್ಯಾಲಯ ಹಾಗೂ ಚಿಕ್ಕೋಡಿ ನಗರದ ಖಾಸಗಿ ಕಾಲೇಜಿನ ಸ್ಟ್ರಾಂಗ್ ರೂಂಗಳಿಗೆ ತಲುಪಿಸಲಾಗಿದೆ.
ಆಡಳಿತದ ಪರವಾಗಿ ಹಾಗೂ ನಮ್ಮ.
ಬೆಳಗಾವಿ ಉತ್ತರ ವಿಧಾನಸಭಾ ಕ್ಷೇತ್ರ ಮತ್ತು ಹನ್ನೆರಡು ಬೆಳಗಾವಿ ದಕ್ಷಿಣ ವಿಧಾನಸಭಾ ಕ್ಷೇತ್ರಗಳ ಎಲ್ಲ ಮತದಾನ ಪ್ರಕ್ರಿಯೆ ಈ ದಿವಸ ಬೆಳಗ್ಗೆ ಐದು ನಲವತ್ತೈದಕ್ಕೆ ಅಣಕು ಮತದಾನ ಪ್ರಕ್ರಿಯೆಯಿಂದ ಪ್ರಾರಂಭಗೊಂಡು ಏಳು ಗಂಟೆಗೆ ವಾಸ್ತವ ಮತದಾನ ಆರಂಭಗೊಂಡು ಸರಿಯಾಗಿ ಸಂಜೆ ಆರು ಗಂಟೆಗೆ ಮುಕ್ತಾಯಗೊಂಡಿರುತ್ತೆ.
ದೂರದರ್ಶನದೊಂದಿಗೆ ಬೆಳಗಾವಿ ಮಹಾನಗರ ಪಾಲಿಕೆ ಆಯುಕ್ತ ಪಿಎನ್ ಲೋಕೇಶ್, ಜಿಲ್ಲೆಯಲ್ಲಿ ಮತದಾನ ಪ್ರಕ್ರಿಯೆ ಪೂರ್ಣವಾಗಿದ್ದು, ಈ ಬಾರಿ ಮತದಾರರು ಉತ್ಸಾಹದಿಂದ ಭಾಗವಹಿಸಿದ್ದರು. ಕಳೆದ ಚುನಾವಣೆಗಿಂತ ಶೇಕಡ ನಾಲ್ಕರಷ್ಟು ಮತದಾನದ ಪ್ರಮಾಣ ಹೆಚ್ಚಳವಾಗಿದೆ ಎಂದರು.
ಎಲ್ಲ ಮತಗಟ್ಟೆ ಮತಗಟ್ಟೆಗಳಲ್ಲಿಯೂ ಸಹ ಜನ ಉತ್ಸಾಹದಿಂದ ಕಳೆದ ಒಂದು ಲೋಕಸಭಾ ಚುನಾವಣೆಯ ಸಂದರ್ಭಗಳನ್ನು ಗಮನಿಸಿಕೊಂಡ್ರೆ ಈ ಬಾರಿ ಅತಿ ಹೆಚ್ಚು ಉತ್ಸಾಹದಿಂದ ಜನ ಮತದಾರರು ಮತ ಚಲಾಯಿಸಿರುವುದನ್ನು ಗಮನಿಸಬಹುದಾಗಿದೆ.